ಎಲ್ಲ ನನ್ನ ಕರ್ನಾಟಕದ ಕನ್ನಡಿಗ ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. ದಯವಿಟ್ಟು ಇದನ್ನು ನೀವು ಪೂರ್ತಿ ಕೇಳಬೇಕು. ಒಂದು ಅದ್ಭುತವಾದ ಕತೆ, ನಾನು ಮಾಡ್ಕೊಂಡಿರ್ತಕ್ಕಂಥ ಒಂದು ಕತೆನ ದಯವಿಟ್ಟು ಕೇಳಿ. ಎಷ್ಟು ಮೂಢರಿದ್ದೀರಿ, ಎಷ್ಟು ಮೂಢ ಭಕ್ತರಿದ್ದೀರಿ ಅಂತಂದು ಹೇಳೋಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನನ್ನ ಸುತ್ತಮುತ್ತ ಇರ್ತಕ್ಕಂಥ ಜಾಗ ಏನೇನು ಬೆಳೀದೇ ಇರ್ತಕ್ಕಂಥ ಜಾಗ ಇದು. ಏನೇನಿಲ್ಲ, ಬರೇ ಜಾಲಿ ಮರಗಳು, ಹುಣಸೆ ಮರಗಳು, ಅದು ಇದು ಕೆಲಸಕ್ಕೆ ಬಾರದಿರ್ತಕ್ಕಂಥ ಮರಗಳು ಬೆಳ್ಕೊಂಡಿದ್ದಾವೆ. ಇದೊಂದು ಹುಣಸೆ ಮರ ಇದೆ. ಇನ್ನು ಮಿಕ್ಕಿದವೆಲ್ಲ ಏನಕ್ಕೂ ಬರಲ್ಲ ಅವು. ಈ ಜಾಲಿ ಮರ ಸೌದೆಗೆ ಬರುತ್ತೆ, ಇರಲಿ ಅದು. ನೋಡಿ, ಈ ಒಂದು ಜಾಗದಲ್ಲಿ ಅಕಸ್ಮಾತ್ ನಾನು ಒಂದು ಸಣ್ಣ ಇಲ್ಲಿ ಯಾವುದೋ ಬರ್ತಾ ಇದ್ದೆ, ಒಂದು ಸಣ್ಣ ಏನೋ ಒಂದು ಕಲ್ಲು ದೇವರು, ಒಂದು ದೇವರು ಕಾಣಿಸ್ತು, ಏನೋ ನಾಗಲಿಂಗೇಶ್ವರನ ಅನ್ಕೊಳ್ಳಿ. ಅದಕ್ಕೆ ನಾನೇ ಪೂಜಾರಿ. ಒಂದು ಸಣ್ಣ ಒಂದು ಲಿಂಗು ಸಿಕ್ತಿಲ್ಲಿ, ಅದ ಹೆಸರು ನಾನೇ ಉತ್ಪತ್ತಿ ಮಾಡಿದೆ. ನಾನು ನಾಗಲಿಂಗೇಶ್ವರ ಅಂತ ಹೆಸರಿಟ್ಟೆ. ಅದಕ್ಕೆ ಹೆಸರಿಟ್ಟು ನಾನು ದಿನ ಪ್ರತಿದಿನ ಪೂಜೆ ಮಾಡೋಕ್ಕೆ ಶುರು ಮಾಡಿದೆ. ಏನೋ ಎಲ್ಲಿ ಇಲ್ಲಿ ಕೆಲವ್ರಿಗೆ ಬಂದು ಅದ್ರಾಗೆ ಒಳ್ಳೇದಾಯಿತು, ತುಂಬ ಒಳ್ಳೇದಾಯಿತು. ಅದಿನ್ನೂ ಜಾಸ್ತಿ ಆಯಿತು. ಬೆಳೀತಾ ಬೆಳೀತಾ ಪೂಜೆ ಮಾಡ್ತಾ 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 ಜಾಸ್ತಿ ಆಗ್ತಾ ಹೋಗುತ್ತೆ, ದೊಡ್ಡ ದೊಡ್ಡದಾಗಿ ಹೋಗುತ್ತೆ. ನಾನು ಜನ ಜಾಸ್ತಿ ಆದಂಗೆಲ್ಲ, ಭಕ್ತಾದಿಗಳು ಜಾಸ್ತಿ ಆದಂಗೆಲ್ಲ, ಮೂಢ ಭಕ್ತಾದಿಗಳು ಜಾಸ್ತಿ ಆದಂಗೆಲ್ಲ ನಾನೇನು ಮಾಡ್ತಾಯಿದ್ದೀನಿ, ಎರಡು ಟೈಮು ಅನ್ನದಾನ ಪ್ರಸಾದ ಮಾಡ್ತೀನಿ. ದೇವರ ಹೆಸರಲ್ಲಿ ಪ್ರಸಾದ ಶುರು ಮಾಡೋಕ್ಕೆ ಮಾಡ್ತೀನಿ, ಮಧ್ಯಾಹ್ನ ಮತ್ತು ರಾತ್ರಿ. ಯಾರು ಬೇಕಾದ್ರೂ, ಎಷ್ಟು ಜನ ಬೇಕಾದರೂ ಬಂದು ಇಲ್ಲಿ ಪ್ರಸಾದ ತಗೊಂಡು ಹೋಗ್ಬೋದು. ಆ ಎರಡು ಪ್ರಸಾದ ಜನ ಭಕ್ತಾದಿಗಳು ಎಂಥ ಮೂಡೋರು ಅಂದರೆ, ಬರೀ ಎರಡು ಹೊತ್ತು ಪ್ರಸಾದ ನೋಡ್ತಾ ಇದ್ದಾರೆ ಮತ್ತು ದೇವ್ರು ನೋಡ್ತಾ ಇದ್ದಾರೆ, ನನ್ನ ಮಖ ನೋಡ್ತಾ ಇದ್ದಾರೆ ಹೊರತು ನಾನು ನನ್ನ ದೇವ್ರ ಹೆಸ್ರು ಹೇಳ್ಕೊಂಡು ಇವತ್ತು ಎಷ್ಟು ಜನ ಬಿಸ್ನೆಸ್ ದೇವರನ್ನು ಇವತ್ತು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ, ಅವರಿಗೋಸ್ಕರ ಈ ವಿಡಿಯೋ. ನಮ್ಮ ಕರ್ನಾಟಕದಲ್ಲಿ, ನಾನು ಬೇರೆ ರಾಜ್ಯ ಬೇಕಾಗಿಲ್ಲ, ನಮ್ಮ ಕರ್ನಾಟಕದಲ್ಲಿ ದೇವರ ಹೆಸರು ಹೇಳ್ಕೊಂಡು, ದೇವರುಗಳ ಹೆಸರು ಹೇಳ್ಕೊಂಡು ಇವತ್ತು ಕೋಟ್ಯಾಧಿಪತಿಗಳು ಆಗಿದ್ದಾರೆ. ಯಾವ ರೈತ ಕೂಡ ಇವತ್ತು ಕೋಟ್ಯಾಧಿಪತಿ ಆಗಿಲ್ಲ, ಗೊತ್ತಾಯ್ತಾ? ಇವರು ಒಂದು ಬಿಸ್ನೆಸ್, ಒಂದು ದೊಡ್ಡ ಫ್ಯಾಕ್ಟ್ರಿ ಇಟ್ಕೊಂಡು ಕೋಟ್ಯಾಧಿಪತಿ ಆಗ್ತಾನಲ್ಲ, ಆ ಥರ ಇವತ್ತು ದೇವಸ್ಥಾನ ಪೂಜೆ ಮಾಡ್ಕೊಂಡು ನಾನು ಹಿಂಗೆ ಒಂದೊಂದು ಮಟ್ಟಕ್ಕೆ ಒಂದೊಂದು ಮಟ್ಟಕ್ಕೆ ಬೆಳೀತಾ ಹೋಗ್ತೀನಿ. ಲಕ್ಷ ಆಗುತ್ತೆ, 2 ಲಕ್ಷ ಆಗುತ್ತೆ, ಕೋಟಿ ಆಗುತ್ತೆ, ಸಾವಿರ ಕೋಟಿ ಆಗುತ್ತೆ. ಆ ದುಡ್ಡಲ್ಲಿ ನಾನೇನು ಮಾಡ್ತೀನಿ ಅಂದರೆ, ಜನಗಳಿಗೆ ಒಂದು ಬರೀ ಎರಡು ಹೊತ್ತು ಊಟ ಬಿಟ್ಟರೆ ಬೇರೆ ಏನೇನು ಮಾಡಲ್ಲ ನಾನು. ಆಮೇಲೆ ನಾನೇನು ಮಾಡ್ತೀನಿ ಅಂದರೆ, ಒಳ್ಳೊಳ್ಳೆ ಜಾಗಗಳು ಕಣ್ಣಾಕ್ತೀನಿ, ಒಳ್ಳೊಳ್ಳೆ ಜಾಗ ತಗೊತೀನಿ, ಮತ್ತು ಶಾಲಾ ಕಾಲೇಜುಗಳನ್ನು ಕಟ್ತೀನಿ, ಆಸ್ಪತ್ರೆಗಳನ್ನು ಕಟ್ತೀನಿ, ಆಯುರ್ವೇದಿಕ್ ಆಸ್ಪತ್ರೆ ಕಟ್ತೀನಿ, ಮತ್ತು ಮೆಡಿಕಲ್ ಕಾಲೇಜ್ ಕಟ್ತೀನಿ, ಮತ್ತು ದೊಡ್ಡ ದೊಡ್ಡ ಹೋಟ್ಲುಗಳನ್ನು ಕಟ್ತೀನಿ. ಆದರೆ ಜನಗಳು ಇದನ್ನ ಯಾರೂ ಪರೀಕ್ಷೆ ಮಾಡೋದಿಲ್ಲ, ಕೇಳೋದಿಲ್ಲ. ಇದನ್ನು ಯಾರೂ ಕೇಳಲ್ಲ. ಯಾಕೆ ಕೇಳಲ್ಲ ಅಂದ್ರೆ ಭಯ ಇರುತ್ತೆ ಅವರಿಗೆ. ಭಯ ಇರೋದಕ್ಕೋಸ್ಕರ ಇವ್ನಿಗೆ ಹೆಂಗೆ ಬಂತು, ಇಲ್ಲೊಂದು ದೇವಸ್ಥಾನ ಕೂತ್ಕೊಂಡು ಪೂಜೆ ಮಾಡ್ಕೊಂಡು ಇಷ್ಟೆಲ್ಲ ಮಾಡ್ತಾ ಇದ್ದಾನಲ್ಲ, ಇವ್ನಿಗೆ ಹೆಂಗೆ ಬಂತು ಅಂತಂದೇಳಿ ಯಾವೊಬ್ಬ ಭಕ್ತನೂ ಕೇಳಲ್ಲ. ಬರ್ತಾನೆ, ಅಯ್ಯೋ ಕೈ ಮುಗಿತಾನೆ, ಉಂಡಿಗೆ ಒಂದು 500 1000 ಹಾಕಿ ಹೋಯ್ತಾನೆ. ಅಲ್ಲಿ ಹೋಗಿ ಅನ್ನ ಸಾಂಬಾರು ಊಟ ಮಾಡ್ಕೊಂಡು ಹೋಯ್ತಾನೆ. ಪ್ರಸಾದ ಅದು, ಅದು ಪ್ರಸಾದ ಅದು. ಅದೇ ಹೊರಗಡೆ ಊಟ ಮಾಡಿದರೆ ಹೋಟ್ಲಲ್ಲಿ ಊಟ, ಮನೇಲಿ ಊಟ ಮಾಡಿದರೆ ಊಟ, ದೇವಸ್ಥಾನದಲ್ಲಿ ಊಟ ಮಾಡಿದರೆ ಪ್ರಸಾದ.
ಇದು ಒಂದೊಂದು ಹುಟ್ಟಕ್ಕೆ ಒಂದೊಂದು ಹೆಸರಿಟ್ಟಿರ್ತಾರೆ. ಇಷ್ಟೇ ಕಾಣಿಸ್ತಾ ಇದ್ರು ಭಕ್ತಾದಿಗಳಿಗೆ, ಮೂಢ ಭಕ್ತರಿಗೆ ಕಾಣಿಸ್ತಾ ಇರೋದು ಇಷ್ಟೇ. ನಾನು ಮಾಡುವ ಪೂಜೆ, ನಾನು ಅಲ್ಲಿ ಪ್ರಸಾದ ಕೊಡುವ ಎರಡು ಹೊತ್ತಿನ ಪ್ರಸಾದ ಅಷ್ಟೇ, ಬೇರೆ ಏನೇನೂ ಕಾಣಿಸ್ತಾ ಇಲ್ಲ. ಮತ್ತು ಅದನ್ನು ಕೇಳೋಕ್ಕೆ ಕೆಪಾಸಿಟಿನಿಲ್ಲ, ಅದನ್ನು ಕೇಳೋಕ್ಕೆ ಧೈರ್ಯನೂ ಇಲ್ಲ. ಯಾರಿಗೆ ಭಯ ಅನ್ನೋದಿದೆಯಲ್ಲ ಮನುಷ್ಯನಿಗೆ, ಆ ಭಯನ ತೆಗೆದು ಬಿಸಾಕಿದರೆ ಒಬ್ಬ ಮನುಷ್ಯನ ಯಾರು ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು, ಎಂಥ ವಿದ್ಯಾವಂತ ಕೂಡ ಪ್ರಶ್ನೆ ಮಾಡ್ಬೋದು. ಆ ಭಯ ಅನ್ನೋದು ಇರಬಾರ್ದು ಮನಸ್ಸಲ್ಲಿ, ಧೈರ್ಯ ಅನ್ನೋದು ಇರಬೇಕು, ಒಂದು ಶಕ್ತಿ ಇರಬೇಕು. ಆವಾಗ ಮಾತ್ರ ಒಬ್ಬ ಮನುಷ್ಯನಿಗೆ ಪ್ರಶ್ನೆ ಮಾಡೋಕ್ಕೆ ತಾಕತ್ತು, ಕೆಪಾಸಿಟಿ, ಒಂದು ಹಕ್ಕು ಬರುತ್ತೆ. ಇಲ್ಲಾಂದ್ರೆ ಇಲ್ಲ. ನಾನು ಮಾತ್ರ ಶ್ರೀಮಂತ ಆಗ್ತೀನಿ, ದೇವರ ಹೆಸರಲ್ಲಿ ಶ್ರೀಮಂತ ಆಗ್ತೀನಿ. ಈ ಒಂದು ಬರಡು ಭೂಮಿಯಲ್ಲಿ ಏನೂ ಇಲ್ದಿರೋ ಜಾಗದಲ್ಲಿ ಒಂದು ಸಣ್ಣ ದೇವಸ್ಥಾನ ಕಟ್ಕೊಂಡು ಇವತ್ತಿಷ್ಟು ನಾನು ಕೋಟ್ಯಾಧಿಪತಿ ಆಗ್ಬಿಟ್ಟಿದ್ದೀನಲ್ಲ, ಹೆಂಗೆ ಬಂತಿದೆಲ್ಲ ಯಾರು ಕೇಳಲ್ಲ. ಇವತ್ತು ಇದೇ ದೇವ್ರಿಗೆ ಮುಂಚೆ ಉಚಿತವಾಗಿ ದರ್ಶನ ಇತ್ತು, ಇವಾಗ 400, 500, ಈ ಥರ 1000 ಸ್ಪೆಷಲ್ ದರ್ಶನ. ಅದೇ ದೇವರೇ ನಿಮಗೇನು ದುಡ್ಡು ಕೊಟ್ಟರೇನು ಬೇರೆ ಕಾಣಲ್ಲ, ಹಂಗೆ ಬಂದರೂ ಪುಕ್ಷಟೆ ಬಂದ್ರೂ ಬೇರೆ ಕಾಣಲ್ಲ, ಅದೇ ದೇವರೇ ಕಾಣೋದು. ಆದರೆ ನೀವು ಯಾರು ಕಾಣಲ್ಲ. ಭಕ್ತಿ, ಮೂಢ ಭಕ್ತಿ ಅನ್ನೋದು ಇರ್ತದಲ್ಲ ನಿಮ್ಮ ತಲೆಯಲ್ಲಿ, ಇಷ್ಟು ವರ್ಷ ಆದರೂ ಕೂಡ, ಇಷ್ಟು ಒಂದು ವಿಜ್ಞಾನ ಬಂದರೂ ಕೂಡ, ಕಂಪ್ಯೂಟರ್ ಯುಗ ಬಂದರೂ ಕೂಡ ನಾವಿನ್ನ ಮೌಢ್ಯತೆಯಲ್ಲಿ ತುಂಬ ತುಳುಕ್ತಾ ಇದ್ದೀವಿ. ದೇವರು ಇದ್ದಾನೆ, ಕೈ ಮುಗಿರಿ, ದೇವರು ಇಲ್ಲ ಅಂತ ಹೇಳಲ್ಲ. ದೇವರು ಇರುವುದಕ್ಕೆ ಈ ಪರಿಸರ, ಈ ಗಿಡ ಮರಗಳು, ಮಳೆ ಬೆಳೆ ಬರ್ತಾ ಇರೋದು. ದೇವರಿಲ್ಲ ಅಂತ ಹೇಳೋಕ್ಕಾಗಲ್ಲ. ಅದು ಎಲ್ಲ ದೇವರಿಗಿಂತ ನಮ್ಮ ಮನೆಯ ದೇವರೇ ಶ್ರೇಷ್ಠ. ನೀವು ಯಾರನ್ನ ಬೇಕಾದ್ರೆ ಹೋಗಿ ಕೇಳ್ಕೊಳ್ಳಿ. ಕೆಲವರೆಲ್ಲ ದುಡ್ಡುಗೋಸ್ಕರ ಏನೇನೋ ಸುಳ್ಳು ಹೇಳ್ತಾರೆ, ಏನೇನೋ ನಿಮ್ಮನ್ನೆಲ್ಲ ಭಯ ಬೀಳಿಸ್ತಾರೆ. ಆದರೆ ಅದೆಲ್ಲ ಸುಳ್ಳು ಅಂತ ನಾನು ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ. ನೀವು ಎಲ್ಲೆಲ್ಲೋ ಕೈ ಮುಗಿತೀರ, ಎಲ್ಲೆಲ್ಲೋ ಒಯ್ತೀರ, ಆದರೆ ನಿಮ್ಮ ಮನೆ ದೇವರನ್ನ ಮರ್ತು ಬಿಡ್ತೀರ ನೀವು. ಮನೆ ದೇವರೇ ನಿಮಗೆ ನೆನಪಿರಲ್ಲ, ಮನೆ ದೇವರು ಯಾವುದನ್ನೋದು ಗೊತ್ತಿದ್ದಲ್ಲ. ದಯವಿಟ್ಟು ಮನುಷ್ಯರಿಗೆ ಹೇಳ್ತಾ ಇದ್ದೀನಿ, ಈ ಮೌಢ್ಯತೆಯನ್ನು ತಲೆಯಿಂದ ತೆಗೆದಾಕಿ ನಾವು ಏನು ಮಾಡಬೇಕು, ಯಾವ ರೀತಿ ಯಾರನ್ನ ಪ್ರಶ್ನೆ ಮಾಡಬೇಕು ಅನ್ನೋದು ಒಂದು ಧೈರ್ಯನ ಒಂದು ನಿಮ್ಮ ಮನಸ್ಸಲ್ಲಿ ತುಂಬ್ಕೊಳ್ಳಿ ಅಂತಂದೇಳಿ ಪ್ರತಿಯೊಬ್ಬ ಮೂಢ ಭಕ್ತರಿಗೆ, ಮೌಢ್ಯ ತುಂಬ್ಕೊಂಡಿರೋರಿಗೆ ನಾನು ಕೇಳ್ಕೊತಾ ಇದ್ದೀನಿ. ಇವತ್ತು ದೇವರುಗಳನ್ನು ಒಂದು ಬಿಸ್ನೆಸ್ ರೂಪ ಮಾಡ್ಕೊಂಡಿದ್ದಾರೆ. ಒಂದು ಫ್ಯಾಕ್ಟ್ರಿಲಿ ಯಾವ ರೀತಿ ಇವಾಗ ಗಾರ್ಮೆಂಟ್ಸು ಅದು ಇದೆಲ್ಲ ಇವರೇ ಕೋಟ್ಯಾಧಿಪತಿಗಳ ಲಾಸ್ ಆಗ್ತಾರೆ. ಒಂದು ಫ್ಯಾಕ್ಟ್ರಿಯನ್ನು ಲಾಸ್ ಆದರೆ ಸುಟ್ಟ ಒಯ್ತಾರೆ, ಬಾಕ್ಲಾಕ್ತಾರೆ. ಇವತ್ತು ಅಂಥ ಸ್ಥಿತಿಯಲ್ಲಿ, ಇಂಥ ಒಂದು ದೇಶದಲ್ಲಿ, ಇಂಥ ಒಂದು ರಾಜ್ಯದಲ್ಲಿ ಒಂದು ಫ್ಯಾಕ್ಟ್ರಿ ಓನರು ಸಾಹುಕಾರ ಆಗ್ತಾಯಿಲ್ಲ, ಕೋಟ್ಯಾಧಿಪತಿ. ಒಂದು ನಾವು ಹೊಲದಲ್ಲಿ ಏನೇನೋ ಬೆಳಿತೀವಿ, ಅಡಿಕೆ, ಬಾಳೆ, ತೆಂಗು, ಇನ್ನೇನೇನೋ ಬೆಳಿತೀವಿ. ಆದರೆ ನಾವು ದುಡ್ಡು ನೋಡೋದಿಲ್ಲ, ಆದರೆ ಬೆಳೆ ಲಾಸ್ ಆಗ್ತೀವಿ. ವಿಷ ಕುಡಿದು ರೈತ ಆತ್ಮಹತ್ಯೆ ಮಾಡ್ಕೊತಾನೆ. ಆದರೆ ನಾನು ಒಂದು ದೇವರ ಒಂದು ಕಲ್ಲು ಮೂರ್ತಿಯನ್ನು ಸೃಷ್ಟಿ ಮಾಡಿ ಆ ದೇವರಿದ್ದಾನೆ ಅಂತಂದೇಳಿ ನಿಮಗೆಲ್ಲ ಮಂಕು ಪೂಜೆ ಏರ್ತಿದ್ದಿ. ಇಷ್ಟೊಂದೆಲ್ಲ ನನ್ನ ಆಸ್ಪತ್ರೆಗಳು, ನನ್ನ ಹೋಟ್ಲುಗಳು, ನನ್ನ ಮೆಡಿಕಲ್ ಕಾಲೇಜು, ನನ್ನ ಆಯುರ್ವೇದಿಕ್ ಕಾಲೇಜುಗಳು ನಿಮ್ಮ ಯಾರಿಗೆ ಹೆಂಗೆ ಬಂತು ಅಂತಂದೇಳಿ ಎಂಥ ಮೌಢ್ಯ ತುಂಬ್ಕೊಂಡಿದ್ದಾರ. ನಿಮ್ಗೇನಾರ ಜ್ಞಾನ ಇದೆಯೋ ಇಲ್ವೋ? ಇಂಥ ಯುಗದಲ್ಲೂ ಕೂಡ ಇವತ್ತು ನಾವು ದೇವರನ್ನು, ಮೂಢನಂಬಿಕೆಗಳನ್ನು ನಾವಿವತ್ತು ನಂಬಿ ಬದುಕ್ತಾ ಇದ್ದೀವಿ. ಇದು ನಮ್ಮ ಮೂಢನಂಬಿಕೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಈ ಯಾರನ್ನೂ ಮನಸ್ಸನ್ನು ನೋಯಿಸೋಕ್ಕೆ ಇಲ್ಲ, ಯಾರಿಗೋ ಇನ್ನೇನೇನೋ ಮಾಡೋಕ್ಕೆ ಮಾತಾಡ್ತಾ ಇಲ್ಲ. ಆದರೆ ನಾನು ದೊಡ್ಡ ಕಿಂಗ್ ಮೇಕರ್ ಆಗೋಕ್ಕೂ ಮಾತಾಡ್ತಾ ಇಲ್ಲ. ಇರೋ ಸತ್ಯನ ಹೇಳ್ತಾರಲ್ಲಪ್ಪ, ಸತ್ಯ ಹೇಳ್ಬಿಟ್ರೆ ಯಾರಿಗೂ ಇಷ್ಟ ಆಗಲ್ಲ. ನಾನು ಹೇಳಿರೋದು ಸತ್ಯನೇ, ಸುಳ್ಳಲ್ಲ. ಇಲ್ಲೇನೋ ದೊಡ್ಡ ಕಿಂಗ್ ಆಗೋಕ್ಕೂ ಕೂಡ ಮಾತಾಡ್ತಾ ಇಲ್ಲ. ಇರೋ ವಿಷಯಗಳನ್ನು ಇವತ್ತು ಎಷ್ಟೋ ದೇವಸ್ಥಾನಗಳನ್ನು ನೋಡಿದಿರಿ, ಎಷ್ಟೋ ಮಠ ಮಂದಿರಗಳನ್ನು ನೋಡಿದಿರಿ, ಏನು ಮಾಡ್ಕೊಂಡಿದ್ದಾರೆ, ಅವ್ರು ಏನು ಜೀವನ ಮಾಡ್ತಾಯಿದ್ದಾರೆ, ಯಾರಿಗೋಸ್ಕರ ಮಾಡಿದ್ದಾರೆ, ಏನಕ್ಕೋಸ್ಕರ ಮಾಡ್ತಾಯಿದ್ದಾರೆ. ಹೋಗಲಿ, ನಾನು ಇಷ್ಟೊಂದೆಲ್ಲ ಮಾಡಿದ್ದೀನಲ್ಲ, ಯಾರಾದರೂ ಬಡವ್ರ ಮಕ್ಕಳಿಗೆ ನನ್ನ ಕಾಲೇಜಲ್ಲಿ ಆಗಿರ್ಬೋದು ಉಚಿತವಾಗಿ ಸೀಟ್ ಕೊಟ್ಟಿದ್ದೀನಾ? ಮೆಡಿಕಲ್ ಕಾಲೇಜ್ ಸೀಟ್ ಉಚಿತವಾಗಿ ಕೊಟ್ಟಿದ್ದೀನಾ? ಕಾಲೇಜಲ್ಲಿ ಉಚಿತವಾಗಿ ಕೊಟ್ಟಿದ್ದೀನಾ? ಇಲ್ಲ. ದಯವಿಟ್ಟು ಇಂಥವೆಲ್ಲ ಕೇಳಬೇಕಲ್ವ ನೀವು? ನನ್ನ ಆಸ್ಪತ್ರೆಗೆ ಬರ್ತಾಯಿದ್ದೀರಿ, ನಂದು ದೊಡ್ಡ ದೊಡ್ಡ ಆಸ್ಪತ್ರೆಗಳು ಇದ್ದಾವೆ, ಅದರಲ್ಲೇನು ಪುಕ್ಷಟೆ ನೋಡ್ತಾ ಇದ್ದೀರಿ ನೀವು? ಪುಕ್ಷಟೆ ಇಲ್ವಲ್ಲ, ಅದರಲ್ಲೂ ಕೂಡ PG ಇದೆಯಲ್ಲ. ಯಾಕೆ ನಿಮಗೆ ಇಲ್ಲಿ ಇದೆಲ್ಲ ಕಣ್ಣಿಗೆ ಕಾಣಿಸಲ್ಲ? ಅಷ್ಟೊಂದು ನಾನು ಕೋಟ್ಯಾಧಿಪತಿ ಆಗಿರೋನು, ಅಷ್ಟೊಂದು ದುಡ್ಡು ಸಂಪಾದನೆ ಮಾಡಿರೋನು, ನಾನು ಬಡವ್ರ ಪರ ಇರೋನು, ಯಾಕೆ ಬಡವರಿಗೆ ಉಚಿತವಾಗಿ ಏನು ಮಾಡ್ತಾ ಇಲ್ಲ? ಬರೀ ಎರಡು ಹೊತ್ತು ಊಟ ಅಷ್ಟೇ ನಿಮಗೆ ಕೊಡ್ತಾ ಇರೋದು ನಾನು, ಎರಡು ಹೊತ್ತು ಪ್ರಸಾದ ಅಷ್ಟೇ ನಿಮಗೆ ಕೊಡ್ತಾ ಇರೋದು, ಬೇರೆ ಏನೂ ಕೊಡ್ತಾ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ಇಂಥ ಕಂಪ್ಯೂಟರ್ ಯುಗದಲ್ಲೂ ಕೂಡ ನಾವು ಇನ್ನು ಬಕ್ರಗಳಾಗ್ತಾ ಇದ್ದೀವಿ, ಬೇರೆಯವ್ರನ್ನ ಬೆಳೆಸ್ತಾ ಇದ್ದೀವಿ, ನಾವು ಬೆಳೀತಾ ಇಲ್ಲ. ನಾವು ದೇವ್ರ ಹತ್ರಕ್ಕೆ ಹೋದರೆ ನಾವು ಕೇಳ್ತೀವಿ ಅದನ್ನೇ. ನಾವು ಎಲ್ಲ ಶಾಸ್ತ್ರ ಕೇಳೋಕೆ ಹೋದರೆ ನಾವು ಕೇಳೋದೇ ಇಷ್ಟೇ, ಮೂರು ವಿಚಾರ ಮಾತ್ರ ಕೇಳ್ತೀವಿ ಅರ್ಜೆಂಟಾಗಿ. ಸ್ವಾಮಿ, ನನ್ನ ಹತ್ರ ದುಡ್ಡೇ ಉಳಿತಾ ಇಲ್ಲ, ದುಡ್ಡು ಸಂಪಾದನೆ ಆಗ್ತಿಲ್ಲ, ನಾನು ಮತ್ತೆ ನನಗೆ ಎಲ್ಲೂ ಕೆಲಸ ಸಿಗ್ತಾ ಇಲ್ಲ, ನನ್ನ ಮಗನಿಗೆ ಮದುವೆ ಆಗ್ತಾ ಇಲ್ಲ, ಮಕ್ಕಳಿಗೆ ಮದುವೆ ಆಗ್ತಾ ಇಲ್ಲ, ಇಂಥವು ಮಾತ್ರ ಹೋಗಿ ಕೇಳ್ತೀವಿ. ಆದರೆ ನಾನು ಏನು ಕೆಲಸ ಮಾಡಬೇಕು, ಹೊಲದಲ್ಲಿ ಏನು ಹಾಕಬೇಕು, ಏನು ಹಾಕಿದ್ರೆ ಏನು ಬರುತ್ತೆ, ಯಾರೂ ಕೇಳಲ್ಲ. ಬರೀ ನಾನು ಶ್ರೀಮಂತ ಆಗಬೇಕು, ನಾನು ಶ್ರೀಮಂತ ಆಗಬೇಕು. ಹಿಂಗೆ ಮಾಡಿದ್ರೆ ಆಗ್ತೀರಾ? ಕಟ್ರಿ ಒಂದು ದೇವಸ್ಥಾನನ, ಕಟ್ರಿ ಒಂದು, ಹುಡುಕಿ ಒಂದು ಕಲ್ಲ, ಹುಡುಕಿ ಒಂದು ವ್ಯವಸ್ಥೆನ. ಯಾಕಾಗಲ್ಲ ಶ್ರೀಮಂತರುಗಳು? ನೀವು ನೋಡ್ತೀನಿ. ಹಾಗೆ ಶ್ರೀಮಂತರುಗಳು ಎಲ್ಲರೂ ದೇವರ ಹೆಸರು ಹೇಳ್ಕೊಂಡು ಇವತ್ತು ಎಷ್ಟೋ ಜನ ಇವತ್ತು ಕೋಟ್ಯಾಧಿಪತಿಗಳಾಗಿದ್ದಾರೆ. ಯಾವ್ಯಾವ ನಿನ್ನೆ ಮೊನ್ನೆ ಅದು ಯಾವುದೋ ಒಂದು ಉತ್ತರ ಕರ್ನಾಟಕದಲ್ಲಿ 22 ವರ್ಷದ ಹುಡುಗ ಇನ್ನು ಕೋಟ್ಯಾಧಿಪತಿ ಆಗ್ಬಿಟ್ಟ. ಬರೇ 22 ವರ್ಷಕ್ಕೇ ಇವತ್ತು ಕೋಟ್ಯಾಧಿಪತಿ ಆಗವನೆ, 22 ವರ್ಷದಲ್ಲೇ. ಇವತ್ತು ಈ ಥರ ಈ ರಾಜಕೀಯ ಮತ್ತು ಈ ದೇವಸ್ಥಾನ, ಮಠ ಮಂದಿರಗಳು ಇವೆಲ್ಲ ಒಂಥರ ಬಿಸ್ನೆಸ್ ಆಗ್ಬಿಟ್ಟಿದ್ದಾವೆ. ಅರ್ಥ ಮಾಡ್ಕೊಳ್ಳಿ. ಎಜುಕೇಷನ್ ಬಿಸ್ನೆಸ್ ಆಗಿದೆ, ಮಠ ಮಂದಿರಗಳು ಬಿಸ್ನೆಸ್ ಆಗಿದ್ದಾವೆ, ರಾಜಕೀಯನೂ ಕೂಡ ಒಂದು ಬಿಸ್ನೆಸ್ ಆಗಿದೆ. ಹಿಂಗಾದರೆ ನಾವು ಬಡವರು ಎಲ್ಲಿ ಉದ್ಧಾರ ಆಗ್ತೀವಿ, ಎಲ್ಲಿ ಬೆಳಿತೀವಿ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಹೇಳಿರೋದು ನಿಮಗೆ ಅರ್ಥ ಆಗುತ್ತೆ, ಅರ್ಥ ಆಗಬಹುದು ಅನ್ಕೊಂಡು ಹೇಳಿದ್ದೀನಿ. ಇದೂ ಕೂಡ ಅರ್ಥ ಆಗಲಿಲ್ಲ ಅಂದರೆ ನಿಮ್ಮಂಥ ಮುಟ್ಟಾಳರು ಇನ್ನು ಎಲ್ಲಿಲ್ಲ, ಯಾವ ದೇಶದಲ್ಲಿಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.